ಉಂಟಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ. ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ್ ಮರ್ಮವ ಮೆಟ್ಟಿ ಕೊಲಿಸುವ ಶೋಭಾನೆ ಶೋಭಾನೆ. ಹಳನಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯ ಬಲ್ಲಿದ ಗಂಜಿ ಬಯಲಾದ. ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಳಕ್ಕ ಇಳಿದ ಗಡ ಶೋಭಾನೆ ಶೋಭಾನೆ. ನಾಮ ಕಂಜಿ ಬೆಚ್ಚುವ ಗಡ ಸರ್ವರಿಗಾವ ಅಮೃತವ, ಸರ್ವರಿಗಾವ ಅಮೃತವ ನುಣಿಸುವ ಅವನೊಬ್ಬನ ನಿರನಿಷ್ಠ ವನವದ್ಯ, ಅವನೊಬ್ಬನೇ ನಿರನಿಷ್ಠ ನಿರವದ್ಯ. ಶೋಭಾನೆ ಶೋಭಾನೆ. ಹರಿ ಸರ್ವೋತ್ತಮ ಜಯೋತ್ತಮ, ಹರಿ ಸರ್ವೋತ್ತಮ ವಾಯು ಜಯೋತ್ತಮ. ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿವೆ ಬಹುದೋಷ. ಕುಂದಳ್ಳಷ್ಟಿಲ್ಲದ ಮುಕುಂದನೇ ತನಗೆಂದು, ಕುಂದಳ್ಳಿಷ್ಟಿಲ್ಲದ ನಾರಾಯಣನೇ ಇಂದಿರೆ ಪತಿಯ ನೆನೆದಾಳು, ಇಂದಿರೆ ಪತಿಯ ನೆನೆದಾಳು. ಶೋಭಾನೆ ಶೋಭಾನೆ.
ಈ ಮಹಾಲಕ್ಷ್ಮೀ ದೇವಿ ಇಲ್ಲಿ ನೆರೆದಂಥ ದೇವತೆಗಳಲ್ಲಿರುವಂಥ ವಿಧ ವಿಧವಾದ ದೋಷಗಳನ್ನು ಕಂಡು ಇವರ್ಯಾರೂ ನಮಗೆ ಸಮ ಅಲ್ಲ ಅಂಥೇಳಿ ಅನಂತಾನಂತ ಗುಣ ಪರಿಪೂರ್ಣನಾದ, ನಿರ್ದೋಷನಾದ, ಸರ್ವಗುಣ ಸಂಪನ್ನನಾದ, ಕರುಣಾ ಸಮುದ್ರನಾದಂಥ ಪರಮಾತ್ಮನಗ ತನಗ ತಕ್ಕ ವರ ಅಂಥೇಳಿ ಮನುಷ್ಯನೊಳಗ ಮನಃಪೂರ್ವಕ ನಿಶ್ಚಯಿಸಿ ಅವನಲ್ಲಿರುವ ಅನಂತ ಅನಂತ ಗುಣಗಳನ್ನು ಸ್ಮರಿಸುತ್ತಾ, ಹಂಗ ನನ್ನ ಪತಿ ಈ ದಶಾವತಾರದಾಗ ಹೆಂಗೆ ಕಾಣಿಸ್ತಾನ ನೋಡೋಣ ಅಂತ ತಿಳ್ಕೊಂಡು ಹೇಳಿ ಆಕೆ ಮನಸ್ಸಿನ್ಯಾಗ ನಾವು ವಿಚಾರ ಮಾಡ್ಕೋತಾ ಹೊಂಟಿರ್ತಾಳ. ಆ ದೃಶ್ಯ ನಮ್ಮ ಸಹೋದರಿಯರು ಹೇಗೆ ಅಭಿನಯಿಸ್ತಾರ ನೋಡೋಣ ಬನ್ನಿ.
ನಾರಾಯಣ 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 ನಾರಾಯಣನೆಂಬುವ ನ್ಯಾರೇ ಸಖಿ. ನಾರಾಯಣ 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 ನಾರಾಯಣನೆಂಬುವ ನ್ಯಾರೇ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೆ ಸಖಿ, ಆದಿನಾರಾಯಣ ಕೇಳೆ ಸಖಿ. ಕಾಲಿಲ್ಲದಲೆ ಓಡಿ ಯವೈಕದಲೆ ನೋಡಿ ಇಂಚಿನಂತೊಳೆಯುವ ನಾರೇ ಸಖಿ. ಕಾಲಿಲ್ಲದಲೆ ಓಡಿ ಯವೈಕದಲೆ ನೋಡಿ ಇಂಚಿನಂತೊಳೆಯುವ ನಾರೇ ಸಖಿ. ವೇದವ ತಂದು ಸುರರಿಗೆ ಕೊಟ್ಟಂಥ ತಾರನ ನೋಡೆ ಸಖಿ, ಮತ್ಸ್ಯಾವತಾರನ್ನ ನೋಡೆ ಸಖಿ. ಕಡಲೊಳಗಾಡುವನು ತಲೆಯತ್ತಿ ನೋಡುವನು ಕಡೆದರೆ ಕಡಗೋಲ ನಾರೇ ಸಖಿ. ಕಡಗೋಳಗಾಡುವನು ತಲೆಯತ್ತಿ ನೋಡುವನು ಕಡೆದರೆ ಕಡಗೋಲ ನಾರೇ ಸಖಿ. ಸುರರು ದೈತ್ಯರ ಕೂಡಿ ಒಂದಾಗೆ ಮತಿಸಲು ಅಂದು ಕೂರ್ಮವತಾರ ಅಂದು ಮುಖಿ, ಅಂದು ಕೂರ್ಮವತಾರ ಇಂದು ಮುಖಿ. ಮೋರೆ ತಗ್ಗಿಸುವನು ಮಣ್ಣು ಕೆದರುವನು ಉನ್ನಂತ ಕೊರೆದಾಡೆ ಯಾರೇ ಸಖಿ. ಮೋರೆ ತಗ್ಗಿಸುವನು ಮಣ್ಣು ಕೆದರುವನು ಉನ್ನಂತ ಕೊರೆದಾಡೆ ಯಾರೇ ಸಖಿ. ದುರುಳನ್ನ ಕೊಂದು ಧರಣಿಯ ತಂದಂತ ವರಹಾವತಾರನ್ನ ನೋಡೆ ಸಖಿ, ವರಹಾವತಾರನ್ನ ನೋಡೆ ಸಖಿ. ಕಂಬದಿಂದಲಿ ಬಂದು ಕರುಳು ಮಾಲೆಯ ಮಾಡಿ ತುಂಟಂತ ಯಾರೇ ಸಖಿ. ಕಂಬದಿಂದಲಿ ಬಂದು ಕರುಳ ಮಾಲೆಯ ಹಾಕಿ ಕರುಳೋಳು ಯಾರೇ ಸಖಿ. ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ, ನಾರಸಿಂಹನ ರೂಪ ನೋಡೆ ಸಖಿ.
ಪುಟ್ಟ ಪಾದಗಳಿಂದ ಸೃಷ್ಟಿಯನ್ನಾಳಿದ ಪುಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಪುಟ್ಟ ಪಾದಗಳಿಂದ ಸೃಷ್ಟಿಯನ್ನಾಳಿದ ಪುಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಕೊಟ್ಟದ್ದು ಸಾಲದೆ ಮೆಟ್ಟಿದ ಶಿರವನ್ನು ಕೊಟ್ಟನವನು ರೋಮ ನೋಡೆ ಸಖಿ. ದಿಟ್ಟ ವಾಮನ ರೂಪ ನೋಡೆ ಸಖಿ. ವಾಮನ ರೂಪ. ಕೋಪದಿಂದಲೇ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದ ನ್ಯಾರೇ ಸಖಿ. ಕೋಪದಿಂದಲೇ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದ ನ್ಯಾರೇ ಸಖಿ. ರಕ್ತದೊಳಗೆ ಸ್ನಾನ ತರ್ಪಣೆ ಮಾಡಿದ ವಿಪ್ರ ಭಾರ್ಗವ ರಾಮನ್ ನೋಡೆ ಸಖಿ. ವಿಪ್ರ ಭಾರ್ಗವ ರಾಮನ್ ನೋಡೆ ಸಖಿ. ಶೀಘ್ರದಿಂದಲೇ ಬಂದು ಶಬರಿಯಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ಶೀಘ್ರದಿಂದಲೇ ಬಂದು ಶಬರಿಯಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ದಶರಥನ ಉದರದಿ ಶಿಶುವಾಗಿ ಜನಿಸಿದ ಕೌಸಲ್ಯ ರಾಮನ್ನ ನೋಡೆ ಸಖಿ. ಕೌಸಲ್ಯ ರಾಮನ್ನ ನೋಡೆ ಸಖಿ. ಜೈ. ಬ್ರಹ್ಮಾಂಡದೊಡೆಯನು ಬಂಡಿಯ ಹೊಡೆದನು ಪಾರ್ಥಗೆ ಸಾರಥಿ ಯಾರೇ ಸಖಿ. ಬ್ರಹ್ಮಾಂಡದೊಡೆಯನು ಬಂಡಿಯ ಹೊಡೆದನು ಪಾರ್ಥಗೆ ಸಾರಥಿ ಯಾರೇ ಸಖಿ. ಬ್ರಹ್ಮಾಂಡದೊಡೆಯನು ಬಂಡಿಯ ಹೊಡೆದನು ಪಾರ್ಥಗೆ ಸಾರಥಿ ಯಾರೇ ಸಖಿ. ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದ ಗೋಪಾಲ ಕೃಷ್ಣನ್ನ ನೋಡೆ ಸಖಿ. ಗೋಪಾಲ ಕೃಷ್ಣನ್ನ ನೋಡೆ ಸಖಿ.
ಮರವನ್ನೇರಿ ಬಂದು ಮಾನವನ್ನೇ ಕಾಯ್ದ ಮಾಧವ ನಿವನಾರೆ ಪೇಳೆ ಸಖಿ. ಮರವನ್ನೇರಿ ಬಂದು ಮಾನವನ್ನೇ ಕಾಯ್ದ ಮಾಧವ ನಿವನಾರೆ ಪೇಳೆ ಸಖಿ. ತ್ರಿಪುರರ ಸತಿಯರ ಕೃತಭಂಗ ಮಾಡಿದ ಬೌದ್ಧಾವತಾರ ಚನ್ನೆ ಸಖಿ, ಬೌದ್ಧಾವತಾರ ನೋಡೆ ಸಖಿ. ಹಯವನ್ನೇರಿ ಬಂದು ಧರಣಿಯಲ್ಲಿ ತಿರುಗಿ ಗಿರಿಯಲ್ಲಿ ನಿಂತವನ್ಯಾರೆ ಸಖಿ. ಹಯವನ್ನೇರಿ ಬಂದು ಗಿರಿಯಲ್ಲಿ ನಿಂತವ ನ್ಯಾರೇ ಸಖಿ. ವೇದಾಂತ ವೇದ್ಯ ಪುರಂದರ ವಿಠಲನ, ವೇದಾಂತ ವೇದ್ಯ ಪುರಂದರ ವಿಠಲನ ಲಕ್ಷ್ಮೀ ರಮಣನ ನೋಡೆ ಸಖಿ, ಲಕ್ಷ್ಮೀ ರಮಣನ ನೋಡೆ ಸಖಿ. ನಾರಾಯಣ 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 ನಾರಾಯಣನೆಂಬುವ ನಾರೇ ಸಖಿ. ನಾರಾಯಣ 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 ನಾರಾಯಣನೆಂಬುವ ನ್ಯಾರೇ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೆ ಸಖಿ, ಆದಿನಾರಾಯಣ ಕೇಳೆ ಸಖಿ, ಆದಿನಾರಾಯಣ ಕೇಳೆ ಸಖಿ.
ಹರೇ ಶ್ರೀನಿವಾಸ. ಈ ಲಕ್ಷ್ಮೀ ಶೋಭಾನ್ ಹಾಡಿನೊಳಗೆ ಅಗ್ರಪೂಜೆ ಮಾಡಬೇಕು ಅಂತ ಚರ್ಚೆ ಮಾಡಿದ್ರು. ಅಗ್ರಪೂಜೆ ಯಾರಿಗೆ ಮಾಡಬೇಕು ಅಂತಂದ್ರೆ ಆ ಹೊತ್ನಾಗ ಅಗ್ರಪೂಜೆ ಮಾಡಬೇಕು ಅಂದ್ರೆ ಆ ಹೊತ್ನಾಗ ಭಗವಂತಂದು ಮೂರು ರೂಪ ಇತ್ತು. ಪರಶುರಾಮ ರೂಪ, ವೇದವ್ಯಾಸ ರೂಪ ಮತ್ತು ಕೃಷ್ಣನ ರೂಪ ಇತ್ತು. ಅದಾಗ ಅವಾಗಿನ್ನ ಶಿಶುಪಾಲ 101 ಬೈಗಳ ಬೈದು ಕೃಷ್ಣ ಅಂತೂ ದೇವರಲ್ಲ ಅಂತ ಹೇಳಿಬಿಟ್ಟಿದ್ದ. ಆದ್ರೆ ಕೃಷ್ಣನ ಸರ್ವೋತ್ತಮ, ಅವನೇ ದೇವರು ಅಂತ ತಿಳಿಸ್ಲಿಕ್ಕಾಗಿ ಧರ್ಮರಾಜ ಕೃಷ್ಣಗ ಅಗ್ರಪೂಜೆ ಮಾಡ್ತಾನೆ. ಆ ಅಗ್ರಪೂಜೆ ಮಾಡಿದ್ದನ್ನು ನಮ್ಮ ಸಹೋದರಿಯರು ಮತ್ತು ಮಕ್ಕಳ ಸಮಾನ ಇರುವಂಥವ್ರು ಯಾವ ರೀತಿ ಶೋಭಿಸ್ತಾರ ಮಾಡ್ತಾರ ಅನ್ನೋದನ್ನು ನಾವೀಗ ನೋಡೋಣ ಬರ್ರಿ.
ಕಿಲ್ಬಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ, ಕಿಲ್ಬಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ, ಉಬ್ಬಿದ ಮನದಿಂದ ಧರ್ಮಜ ಮಾಡುವನೆ ಕೊಬ್ಬದಿರೆಲೋ ಪರವಾದಿ. ಶೋಭಾನೆ ಶೋಭಾನೆ. ಇಂತು ಚಿಂತಿಸಿ ರಾಮೆ ಸಂತ ರಾಮನ ಪದವ ಸಂತೋಷ ಮನದಿ ನೆನೆಯುತ್ತಾ, ಸಂತೋಷ ಮನದಿ ನೆನೆಯುತ್ತಾ ತನ್ನ ಶ್ರೀಕಾಂತ ನಿದ್ದೆಡೆಗೆ ನಡೆದಾಳು. ಶೋಭಾನೆ ಶೋಭಾನೆ. ಇಂತು ಚಿಂತಿಸಿ ರಾಮೆ ಸಂತ ರಾಮನ ಪದವ ಸಂತೋಷ ಮನದಿ ನೆನೆಯುತ್ತಾ, ಸಂತೋಷ ಮನದಿ ನೆನೆಯುತ್ತಾ ತನ್ನ ಶ್ರೀಕಾಂತ ನಿದ್ದೆಡೆಗೆ ನಡೆದಾಳು. ಶೋಭಾನೆ ಶೋಭಾನೆ. ಕಂದರ್ಪ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಚಲುವನ ಇಂದಿರೆ ಕಂಡು ಇವನೇ ತನಗೆ ಪತಿ ಎಂದವನ ಬಳಿಗೆ ನಡೆದಾಳು. ಶೋಭಾನೆ ಶೋಭಾನೆ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ, ಪೀನ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು. ಶೋಭಾನೆ ಶೋಭಾನೆ. ಕೊಂಬು ಚಂಕಗಳು ತಾಳೆ ಮದ್ದಳೆಗಳು ಕಂಬೈಟಿ ಬೇರಿ ಪಟಹಗಳು, ಬೊಂಬೊಮ್ಮೆಂಬ ಶಂಖ ಡೊಳ್ಳು ಮೌರಿಗಳು ಅಂಬುದಿಯ ಮನೆಯಲ್ಲೆಸೆದಾವು. ಶೋಭಾನೆ ಶೋಭಾನೆ.
ವೇದೋಕ್ತ ಮಂತ್ರ ವಶಿಷ್ಠ ನಾರದ ಮೊದಲಾದ ಮುನೀಂದ್ರರು ಮುದದಿಂದ ವಧುವರರ ಮೇಲೆ ಶೋಭಾನ ದಕ್ಷತೆಯನ್ನು, ವಧುವರರ ಮೇಲೆ ಶೋಭಾನ ದಕ್ಷತೆಯನ್ನು ಮೋದವಿ ಉತ್ತ ತಳಿದಾರು, ಮೋದವಿ ಉತ್ತ ತಳಿದಾರು. ಶೋಭಾನೆ ಶೋಭಾನೆ. ರತ್ನದಾರತಿಗೆ ಸುತ್ತಮುತ್ತನೆ ತುಂಬಿ ಮುತ್ತೈದೆಯರೆಲ್ಲ ಧವಳದ, ಮುತ್ತೈದೆಯರೆಲ್ಲ ಧವಳದ ಪದನ ಪಾಡುತ್ತಲೇ ಸಿರರೇ ಸಿರಿವರಗೆ ಶೋಭಾನೆ ಶೋಭಾನೆ. ಬೊಮ್ಮ ತನ್ನರಸಿಯ ಕೂಡಿ ಬಂದರಗೀದ ಉಮ್ಮೆಯರರಸ ನಮಿಸಿದ. ಅಮ್ಮರೆಲ್ಲರೂ ಬಗೆ ಬಗೆ ಉಡುಗೊರೆಗಳ ಅರಸನಿಗೆ ಸಲ್ಲಿಸಿದರು. ಶೋಭಾನೆ ಶೋಭಾನೆ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜಯವಿತ್ತ ಕ್ಷೀರಾಂಬುದಿಯಲ್ಲಿ, ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿ ನಮ್ಮೆಲ್ಲರ ಸಲಹಲಿ. ಶೋಭಾನೆ ಶೋಭಾನೆ. ಶ್ರೀಯರಸ ಹಯವದನ ಪ್ರಿಯವಾದಿ ರಾಜ ರಾಯ ರಚಿಸಿದ ಪದವೀದು. ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು, ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು. ನೀರಾಯಾಸದಿಂದ ಸುಖಿಪರು, ನೀರಾಯಾಸದಿಂದ ಸುಖಿಪರು. ಶೋಭಾನೆ ಶೋಭಾನೆ.
ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ, ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದಬಹುದು. ವಧುಗಳಿಗೆ ಓಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು, ವಧುಗಳಿಗೆ ಓಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ, ಮದನನಯ್ಯನ ಕೃಪೆಯಿಂದ. ಶೋಭಾನೆ ಶೋಭಾನೆ ಶೋಭಾನೆ.
ಹರೇ ಶ್ರೀನಿವಾಸ. ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನೆನೆಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪಂಥದಿ ಪೇಳಿದ ಪದವಿದು ಅಂತ ತಿಳ್ಕೊಂಡು ಹೇಳಿ ವಾದಿರಾಜ ಸ್ವಾಮಿಗಳು ತಾವ ಸ್ವತಃ ಹೇಳ್ಕೊಂಡಾರ. ಇದು ಕನಸಿನಾಗ ಬಂದು ದೇವ್ರು ನಮ್ಮ ಕಡೆಯಿಂದ ಇಷ್ಟೆಲ್ಲ ಕೆಲಸ ಮಾಡ್ಸ್ಯಾನ ಅಂತಿಕೊಂಡು ಹೇಳಿ. ಈ ಲಕ್ಷ್ಮೀ ಶೋಭಾನ ಯಾಕೆ ರಚನೆ ಮಾಡಿದರು ಅಂತ ತಮಗೆಲ್ಲ ಗೊತ್ತಿದ್ದದ ವಿಷಯನ ಅದ. ಪೂರ್ವಾಶ್ರಮದ ತಂಗಿ ಗಂಡ ತೀರ್ಕೊಂಡಾಗ ಈ ಒಂದು ಕೃತಿಯನ್ನು ಮಾಡಿ ಮುತ್ತೈದೆಯರ ಕಡೆ ಹಾಡಿಸಿ ಅವಾಗ ಅವ ಬದುಕಿಸಿದ್ರು ಅವನ್ನ. ಆಮೇಲೆ ಮುಂದೆ ಸಂಚಾರಕ್ಕೆ ಹೋದಾಗ ಸಹಿತ ರಾಜನ ಮಗಂದ ಲಗ್ನದಾಗ ಅವಂಗ ಪೇಟಾದಾಗ ನಾಗರ ಹಾವು ಸೇರ್ಕೊಂಡಿತ್ತು. ಅದಕ್ಕೆ ಕಡ್ದು ಅವನು ಸತ್ತಾಗ ಇದೇ ಲಕ್ಷ್ಮೀ ಶೋಭಾನ್ ಪದವನ್ನು ಮತ್ತು ಮುತ್ತೈದೆಯರ ಕಡೆ ಹಾಡಿಸಿ ಆವಾಗೂ ಸಹಿತ ಅವಂಗ ಜೀವದಾನ ಮಾಡಿದರು. ಇಂಥ ಒಂದು ಲಕ್ಷ್ಮೀ ಶೋಭಾನ ಪದದ ಒಂದು ರೂಪಕವನ್ನು ಕೆಲವೊಂದು ನುಡಿಗಳನ್ನು ತಗೊಂಡು ನಾವೀಗ ಮಾಡೇವಿ. ಇದೆಲ್ಲ ರೀತಿಯಿಂದ ಈಗ ಲಕ್ಷ್ಮೀ ಶೋಭಾನ ಪದದೊಳಗೆ ಹರಿಸರ್ವೋತ್ತಮ ವಾಯು ಜೀವೋತ್ತಮ ನಮ್ಮ ತತ್ವ ಏನದಲ್ಲ, ಅದ್ರಂಗ ಹರಿಸರ್ವೋತ್ತಮತ್ವ ಬಂತು. ಅದರಿಂದ ಈಗ ಮುಂದೆ ಶ್ರೀ ಪ್ರಸನ್ನ ವೆಂಕಟದಾಸರು ಮಾಡಿದ್ದು ಕೃತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮತ್ತೆ ನೋಡೋಣ ಅಂತ. ದಾಸರಿಗೆ ಈ ಒಂದು ಅವರ ಕೃತಿಯಿಂದ ನಾವು ಸರ್ವ ಸಮರ್ಪಣೆಯನ್ನ ಮಾಡ್ತೇವೆ.
ನಮೋ ನಾರಾಯಣ.
ನಾರಾಯಣ ಪಂಜರ ಅನ್ನೋ ಹಾಡನ್ನು ಹಾಡ್ಲಿಕ್ಕೆ.
ನಾರಾಯಣ ನಮೋ ನಾರಾಯಣ. ನಾರದ ಮುಖದಿಂದ ನರಕಸ್ಥರೆಬ್ಬಿಸಿದೆ, ನಾರದರ ಮುಖದಿಂದ ನರಕಸ್ಥರೆಬ್ಬಿಸಿದೆ. ನಾರಾಯಣ ನಮೋ ನಾರಾಯಣ.
ಮತ್ತ ಕರಿ ಅವಸಾನಕ್ಕೆ ಹರಿಯನಿ ಬಂದು ಕಾಯ್ದೆ, ಮತ್ತ ಕರಿ ಅವಸಾನಕ್ಕೆ ಹರಿಯನಿ ಬಂದು ಕಾಯ್ದೆ. ನಾರಾಯಣ ನಮೋ ನಾರಾಯಣ. ಭಕ್ತ ಪ್ರಹ್ಲಾದನ ಏಕಾಂತ ನಿಷ್ಠೆಗೊಲಿದೆ, ಭಕ್ತ ಪ್ರಹ್ಲಾದನ ಏಕಾಂತ ನಿಷ್ಠೆಗೆ ಒಲಿದೆ. ನಾರಾಯಣ ನಮೋ ನಾರಾಯಣ ನಾರಾಯಣ. ಮುನಿ ಕಾಲಿಲೋದೆಯೇ ಕರುಣಿಸಿದೆ ಕರುಣಾನಿಧಿ, ಮುನಿ ಕಾಲಲೋದೆಯೇ ಕರುಣಿಸಿದೆ ಕರುಣಾನಿಧಿ. ನಾರಾಯಣ ನಮೋ ನಾರಾಯಣ. ಮುನಿ ವೆಂಗಳೆಯರಿಗೆ ಪದ ಸೋಂಕಿಸೆತ್ತಿದೆಯೋ, ಮುನಿ ವೆಂಗಳೆಯರಿಗೆ ಪದ ಸೋಂಕಿಸೆತ್ತಿದೆಯೋ. ನಾರಾಯಣ ನಮೋ ನಾರಾಯಣ ನಾರಾಯಣ. ನೆಗಹಿ ವ್ರಜನ ಪಾಲನ ಮಾಡ್ದೆ, ಊರಿ ನುಂಗಿ ಗಿರಿ ನೆಗಹಿ ವೃಜನ ಪಾಲನ ಮಾಡ್ದೆ. ನಾರಾಯಣ ನಮೋ ನಾರಾಯಣ. ಉರಿಗಳ ಕಂದವನ ರಾಣಿಯರ ಸ್ತುತಿಗೊಲಿದೆ, ಉರಗನೆ ಕಂದವನ ರಾಣಿಯರ ಸ್ತುತಿಗೊಲಿದೆ. ನಾರಾಯಣ ನಮೋ ನಾರಾಯಣ ನಾರಾಯಣ.
ಪಾಂಡವರ
ಪ್ರಾಣ ದ್ರೌಪದಿ ಮಾನ ರಕ್ಷಕ, ಪಾಂಡವರ ಪ್ರಾಣ ದ್ರೌಪದಿಯ ಮಾನ ರಕ್ಷಕ. ನಾರಾಯಣ ನಮೋ ನಾರಾಯಣ. ಪೌಂಡ್ರಕ ಶೃಗಾಲ ಕೌರವ ಭೂಮಿ ಭಾರಹರ, ಪೌಂಡ್ರಕ ಶೃಗಾಲ ಕೌರವ ಭೂಮಿ ಭಾರಹರ. ನಾರಾಯಣ ನಮೋ ನಾರಾಯಣ ನಾರಾಯಣ. ಏನರಿಯದವ ನಾನು ನೀನೆ ಪರಗತಿಯನಗೆ, ಏನರಿಯದವ ನಾನು ನೀನೆ ಪರಗತಿಯನಗೆ. ನಾರಾಯಣ ನಮೋ ನಾರಾಯಣ. ಪ್ರಾಣ ನಿನಗರ್ಪಿಸಿದೆಯೋ ಪ್ರಸನ್ನ ವೆಂಕಟ ಕೃಷ್ಣ, ಪ್ರಾಣ ನಿನಗರ್ಪಿಸಿದೆ ಪ್ರಸನ್ನ ವೆಂಕಟ ಕೃಷ್ಣ, ಪ್ರಾಣ ನಿನಗರ್ಪಿಸಿದೆ, ಪ್ರಾಣ ನಿನಗರ್ಪಿಸಿದೆ, ಪ್ರಾಣ ನಿನಗರ್ಪಿಸಿದೆ ಪ್ರಸನ್ನ ವೆಂಕಟ ಕೃಷ್ಣ. ನಾರಾಯಣ ನಮೋ ನಾರಾಯಣ ನಾರಾಯಣ. ನಾರಾಯಣ ನಮೋ ನಾರಾಯಣ ನಾರಾಯಣ ನಮೋ ನಾರಾಯಣ. ನಾರದರ ಮುಖದಿಂದ ನರಕಸ್ಥರೆಬ್ಬಿಸಿದೆ, ನಾರದರ ಮುಖದಿಂದ ನರಕಸ್ಥರೆಬ್ಬಿಸಿದೆ. ನಾರಾಯಣ ನಮೋ ನಾರಾಯಣ ನಾರಾಯಣ
ನಾರಾಯಣ ನಾರಾಯಣ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಒಂದು ಲಕ್ಷ್ಮೀ ಶೋಭಾನದಿಂದ ಮತ್ತು ನಾರಾಯಣ ಪಂಜರ ಅನ್ನೋ ಕೃತಿಯಿಂದ ಇದರೊಳಗೆ ಗಜೇಂದ್ರ ಮೋಕ್ಷ, ಪ್ರಹ್ಲಾದ, ನಾರದ, ಕಾಳಿಂಗ ಮರ್ದನ ಮಾಡಿದ್ದು ಇವೆಲ್ಲ ಕೆಲವೊಂದು 4-5 ನುಡಿಗಳನ್ನು ಮಾತ್ರ ನಾವು ಆ ಕೃತಿಯಿಂದ ಆರಿಸ್ಕೊಂಡೀವಿ. ಯಾಕಂದರೆ ಸಮಯದ ಅಭಾವದಿಂದಾಗಿ ನಾವು ಅಗದಿ ನಾವು ಎಷ್ಟು ಮಾಡ್ಬೇಕು ಅಂದ್ಕೊಂಡಿದ್ವಿ ಅದರೊಳಗೆ ಅರ್ಧಕ್ಕರ್ಧ ಕಟ್ ಮಾಡಿ ಇದನ್ನು ಮಾಡಿದ್ದು. ಯಾಕಂದರೆ ಇವತ್ತಿನ ಕಾರ್ಯಕ್ರಮ ನೋಡಲಿಕ್ಕಾಗಿ ಅಷ್ಟು ಮಾಡಿದ್ದದ. ಅದಕ್ಕೆ ತಾವೆಲ್ಲರೂ ಕೂತ್ಕೊಂಡು ನೋಡಿದ್ದಕ್ಕೆ ಮತ್ತು ನಮ್ಮವರೆಲ್ಲ ಅಭಿನಯ ಮಾಡಿದ್ದಕ್ಕೆ ನಮಗೆ ಅವಕಾಶ ಕೊಟ್ಟಂಥ ಈ ಪ್ರಸನ್ನ ವೆಂಕಟದಾಸರ ಒಂದು ಸಮಿತಿಯವರಿಗೆ ನಾವು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ನಮ್ಮ ಹುಬ್ಬಳ್ಳಿಯಿಂದ ಬಂದಂಥ ಅಖಿಲ ಭಾರತ ಮಾಧ್ಯಮಂಡಲದಿಂದ ಆದಂಥ ಈ ಕಾರ್ಯಕ್ರಮವನ್ನು ಪ್ರಸನ್ನ ವೆಂಕಟದಾಸರ ಪಾದಕ್ಕೆ ಸಮರ್ಪಣೆ ಮಾಡಿ ನಾವು ಈ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಹರೇ ಶ್ರೀನಿವಾಸ.
ಒಂದು ನಿಮಿಷ ಕೊಡ್ರಿ. ಹರೇ ಶ್ರೀನಿವಾಸ. ದಶಾವತಾರದ ಈ ರೂಪಕವನ್ನು ಅತ್ಯದ್ಭುತವಾಗಿ ಮಾಡಿರ್ತಕ್ಕಂತಹ ಅಖಿಲ ಭಾರತ ಮಧ್ವ ಮಹಿಳಾ ಮಂಡಳದ ಎಲ್ಲ ಸದಸ್ಯರಿಗೂ ಒಂದು ಜೋರಾದ ಚಪ್ಪಾಳೆ ಬರಲಿ, ಇನ್ನೂ ಜೋರಾಗಬೇಕು. ಈ ಕಾರ್ಯಕ್ರಮಕ್ಕೆ ನಿರೂಪಣೆಯನ್ನ ನೀಡಿದವರು ಅದರ ಅಧ್ಯಕ್ಷರಾದಂತಹ ಶ್ರೀಮತಿ ವನಜಾ ಕಾತೋಟೆಯವರು. ಇದರ ಪರಿಪೂರ್ಣ ನಿರ್ದೇಶನ ಬಾಗಲಕೋಟೆಯವರೇ ಆದ ಶ್ರೀಮತಿ ಅಂಜಲಿ ಮಿರ್ಜಿ ಅವರು.
ಮುಂದೆ ಬನ್ನಿ, ಮುಂದೆ ಬನ್ನಿ ಅಂಜಲಿ ಮಿರ್ಜಿ ಅವರು. ಇವರಿಗೆ ಸಹಾಯಕರಾಗಿ ಶ್ರೀಮತಿ ರಜನಿ ಪೆರೂರ್ ಹಾಗೂ ಶ್ರೀಮತಿ ಚಂದ್ರ ಪೆರೂರ್ ಅವರು. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಕಲಾವಿದರು ಭಾರತಿ ಜಾಲಿಹಾಳ್, ಜ್ಯೋತಿ ಆರ್ ಕುಲಕರ್ಣಿ, ವೀಣಾ ಜೋಶಿ, ವಿದ್ಯಾ ದಡ್ಡಿ, ಪದ್ಮಾ ಹಬ್ಬು, ಲಕ್ಷ್ಮೀ ದೇಶಪಾಂಡೆ, ಲತಾ ಕಂಬಾವಿ, ಪದ್ಮಪ್ರಿಯಾ ಕುಲಕರ್ಣಿ, ಪಲ್ಲವಿ ಕಂಬಾಗಿ, ವೀಣಾ ಕುಲಕರ್ಣಿ, ಲಕ್ಷ್ಮೀ ಹೊರ್ತಿಕರ್, ಇಂದಿರಾ HR. ಎಲ್ಲರಿಗೂ ಮತ್ತೊಮ್ಮೆ ಜೋಳ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸಿ ನಮಗೆ ವೇದಿಕೆಯನ್ನು ಖಾಲಿ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಒಂದು ಕಳಕಳಿಯ ವಿನಂತಿ. ಯಾಕಂದರೆ ಸಮಯಾಭಾವದ ಕಾರಣ ನಮಗೆ ಅನಾನುಕೂಲ ಆಗುತ್ತೆ.